ಹ್ಮ್.
ಲಿಂಗ ಮಧ್ಯೆ ಸರ್ವ, ಲಿಂಗ ಮಧ್ಯೆ ಜಗತ್ ಸರ್ವ.
ಜಗತ್ ಸರ್ವಂ. ಸ ಜಗತ್ ಸರ್ವಂ.
ಯಾಕಂದರೆ ಈ ಭುವನ ಬ್ರಹ್ಮಾಂಡ ಎಲ್ಲ ಲಿಂಗ ಆಕಾರವಾಗಿರೋದು.
ಹ್ಮ್.
ಅದ್ರ ಹೊಟ್ಟೆ ಒಳಗೆ ಏನದಾವೆ ಇವೆಲ್ಲ ಲಿಂಗದ ಆಕಾರವಾಗಿ ಇರೋದು.
ಹ್ಮ್.
ಒಂದು ಕಲ್ಲಾಗಲಿ, ಒಂದು ಮರವಾಗಲಿ, ಒಂದು ಗಿಡವಾಗಲಿ, ಒಂದು ಪಕ್ಷಿ ಆಗಲಿ, ಒಂದು ಎಲ್ಲ ಲಿಂಗದ ಆಕಾರವೇ. ಅದಕ್ಕೆ ಲಿಂಗ ಮಧ್ಯೆ ಜಗತ್ ಸರ್ವ.
ಹ್ಮ್. ಹ್ಮ್. ಜಗತ್ ಸರ್ವ.
ಈಗ ಲಿಂಗದೊಳಗೆ ಮೂರು ನಮೂನೆ ಐತೆ, ಚರಲಿಂಗ, ಜ್ಯೋತಿರ್ಲಿಂಗ, ಇಷ್ಟಲಿಂಗ ಅಂತ.
ಹ್ಮ್. ಹ್ಮ್. ಹ್ಮ್.
ಚರಲಿಂಗ ಅಂದ್ರೆ ಗುಡಿಗೆ ಇರ್ತದೆ ಅದು. ಅದಕ್ಕೆ ಪಾಣಿ ಇರ್ತತೆ, ಪೀಠ ಇರ್ತದೆ. ಪೀಠ ಅಪ್ಪನ ಕುರು, ಪಾಣಿ ಅವನ ಕುರು.
ಹ್ಮ್. ಹ್ಮ್.
ಯೋನಿ ಆಕಾರ ಇರ್ತದೆ ಅದು.
ಹ್ಮ್.
ಹೌದಾ?
ಹ್ಮ್.
ದೃಷ್ಟಿ ನೋಡಿಲ್ಲ ನೀನು. ಪೀಠ ಏನಾಗತ್ತೆ, ಅದು ಯೋನಿ ಆಕಾರವಾಗಿರ್ತದೆ.
ಹ್ಮ್. ಹ್ಮ್.
ಪಾಣಿ ಪಾಣಿ ಯೋನಿ ಆಕಾರ ಇರ್ತದೆ. ಪೀಠ ಲಿಂಗದ ಆಕಾರ.
ಪೀಠ ಪೀಠ ಮೇ ಪೀಠ ಮೇಲಿರೋದು, ಕೆಳಗಿರೋದು ಪೀಠ.
ಪೀಠ ಪಾಣಿ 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 ಪೀಠ
ಪಾಣಿ. ಹಾಂ, ಪಾಣಿ ಪಾಣಿ ಮೇಲೆ, ಪೀಠ ಕೆಳಗೆ.
ಪಾಣಿ. ಏ ಹಂಗಲ್ಲ, ಪಾಣಿ ಅವನ ಕುರುವು, ಅದ್ರ ಮೇಲೆ ಐತಲ್ಲ ಅದು ಅಪ್ಪನ ಕುರುವು.
ಹಾಂ ಹಾಂ. ಪೀಠ ಅದು ಪೀಠ.
ಇವೆರಡು ಕೂಡಿದರೆ ಪೀಠ.
ಹಾಂ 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 ಹಾಂ.
ಅದು ಉದ್ಭವ ಆಗತ್ತೆ, ಅದು ಲಿಂಗೋದ್ಭವ. ಹಾಂ, ಜಗತ್ ಸರ್ವ, ಲಿಂಗದ ಮಧ್ಯೆ ಜಗತ್ತಿದೆ.
ಹ್ಞೂ ಹ್ಞೂ ಹ್ಞೂ. ಅದೇ ಅದನ್ನು ವಿಶ್ವರಾಧ್ಯ ಗುರುಗಳು ಅದನ್ನೇ ಉದಾಹರಣೆ ಕೊಡೋರು.
ಅರ್ಥ
ನಮ್ಮ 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 ಅಂಗ ಅಂಗದಲ್ಲೇ ಎಲ್ರಿಗೂ ಲಿಂಗದ ಒಂದು ಆಕಾರದಲ್ಲಿ ಇರ್ತಕ್ಕಂಥದ್ದು ಅಂತ ನಂದು ತು ಇಡುವ ತುತ್ತು ಲಿಂಗಾಕಾರ, ಹೆಬ್ಬೆರಳು ಲಿಂಗಾಕಾರ, ಮೂಗು ಲಿಂಗಾಕಾರ, ಕಿವಿ ಲಿಂಗಾಕಾರ, ನಾಲಿಗೆ ಲಿಂಗಾಕಾರ, ತಲೆ ಲಿಂಗಾಕಾರ ಎಲ್ಲ ಅವರು ದೊಡ್ಡ ಗುರುಗಳು ಅವರು ಉದಾಹರಣೆ ಕೊಟ್ಟದ್ದು ನನಗೆ ಈಗಲೂ ಕಿವಿಯಲ್ಲಿ ಎಲ್ರಿಗೂ ಲಿಂಗ ಐತಿ, ಬರೀ ಲಿಂಗ ಕಟ್ಕೊಂಡ್ರೆ ಅಷ್ಟೇ ಅಲ್ಲ.
ಯಾರು? ಅಲ್ಲಿಂದ ಅಲ್ಲಿಂದ ಅದೇನೈತೆ,
ಹಾಂ
ಚರಲಿಂಗ, ಜ್ಯೋತಿರ್ಲಿಂಗ, ಇಷ್ಟಲಿಂಗ ಅಂತ.
ಇಷ್ಟ.
ಚರಲಿಂಗ ಇದು ಗುಡಿಯಾಗಿರ್ತತೆ, ಅಡ್ಡಾಡಲ್ಲ.
ಹಾಂ ಹಾಂ ಹ್ಞೂ
ಚರಲಿಂಗ ಅಡ್ಡಾಡಲ್ಲ, ಇದ್ದ ತಾವಲ್ಲಿ ಇರ್ತದೆ. ಅಲ್ಲಿಂದ ಜ್ಯೋತಿರ್ಲಿಂಗ ಅಂತ ಇರ್ತದೆ. ನಮ್ಮ ಭರತಖಂಡದಲ್ಲಿ ಹನ್ನೆರಡು ಅದಾವೆ.
ಹ್ಞೂ
ನಮ್ಮ ಮೈಲಾರದ್ದು ಒಂದು, ಅದು ಸೇರಿ ಹದಿಮೂರು ಹಾಕವೆ.
ಓ
ಅದು ಹೆಂಗಿರ್ತತಪ್ಪ ಅಂತಂದರೆ ಅದು ಪಾಣಿ ಇರಲ್ಲ,
ಹ್ಞೂ
ಎಲ್ಲ ಲಿಂಗು. ಅದು ಭೂಮಿಯಿಂದ ಭೂಮಿಗೆ ಸ್ಪರ್ಶ, ಭೂಮಿಗೆ ಭೂಮಿಯಿಂದ ಬಂದ ಪ್ರತ್ಯೇಕ ಇರ್ತದೆ ಅದು. ಭೂಮಿಗೆ ಅದಕ್ಕೂ ಒಂದಿರಲ್ಲ.
ಹಾಂ.
ಅದನ್ನು ಪ್ರತ್ಯಕ್ಷವಾಗಿ ಮೈ ಮೈಲಾರದಾಗ ಆ ಲಿಂಗ ನೋಡಿ ಬಂದ್ವಿ.
ನೀವು
ಹಾಂ, ಆ ಹಿಂದಿನ ಅರ್ಧ ಹಾಕಿ ದಿನ ಹೋಗ್ತಾವಂತೆ. ಒಡೆಯರ್ ಅಂತಂದ್ರೆ ಅವ್ರು ಕರ್ಕೊಂಡೋಗಿದ್ರು, ಎಲ್ಲ ತೋರಿಸಿದರು.
ಹ್ಞೂ
ಇದು ಚರಲಿಂಗ, ಅದು ಜ್ಯೋತಿರ್ಲಿಂಗ, ಅಲ್ಲಿಂದ ಇಷ್ಟಲಿಂಗ.
ಜ್ಯೋತಿರ್ಲಿಂಗ ಇಷ್ಟ
ಅದೇ ಈಗೇನು ಹೇಳಿವಲ್ಲ, ಇದು ಗುರುಮುಖೇಣ ಇಷ್ಟಲಿಂಗ, ಇದು ಇಷ್ಟಲಿಂಗ.
ಕೈಗೆ ಕೊಟ್ಟು ಗುರುವಿನ ಭಕ್ತನ ಕೈ.
ಇದನ್ನು ಪೂಜಿಸಿದರೆ ಸುರುಮುನ್ನೂರು ಮೂರು ಕೋಟಿ ದೇವತೆಗಳನ್ನು ಪೂಜಿಸಿದಂಗೆ ಇದು.
ಹ್ಞೂ
ಏನು ಸುರುಮುನ್ನೂರು ಮೂರು ಕೋಟಿ ದೇವತೆಗಳು ಅಂತ ಹೇಳ್ತಾರಲ್ಲ, ಅವ್ರನ್ನ ಪೂಜಿಸಿದಂಗೆ.
ಹ್ಞೂ
ಇದು ಭೂಮಿ, ಇದ್ರ ಕೆಳಗೆ ಏಳು ಲೋಕ, ಇದ್ರ ಮ್ಯಾಲೆ ಏಳು, ಇದು ಬ್ರಹ್ಮಾಂಡ. ಇಂಥ ಕೋಟ್ಯಾನು ಕೋಟಿ ಬ್ರಹ್ಮಾಂಡ ಇದ್ರೊಳಗೆ ಅಡಗಿದೆ. ಅದಕ್ಕೆ ಮಸ್ತಕ ಬ್ರಹ್ಮಾಂಡ ಅನ್ನೋದು. ಇಲ್ಲಿ ಕಿರೀಟ ಇಡ್ತಾರೆ.
ಹೌದು.
ಈಗ.